ಖಾರಬೇಳೆನ ಮಾಡೋದಾತು. ಬಡ ಬಡ ಬಿಸಿ ರೊಟ್ಟಿ ಬ- ಮಾಡಿ ಹೂ ಅದಾವೆ ಬೆಂಡೆಕಾಯಿ ಬೆಂಡೆಕಾಯಿ ಹುರಿದು ಬಿಡ್ತೇನೆ. ಮತ್ತು ಮಧ್ಯಾಹ್ನ ಎಲ್ಲರಿಗೂ ಬಿಸಿ ರೊಟ್ಟಿ ಖಾರಬೇಳಿ ಮತ್ತು ಹುರಿದಿದ್ದ ಬೆಂಡೆಕಾಯಿ ಅದನ್ನು ಹಾಕಿ ಕೊಟ್ರಾತು. ಒಟ್ಟು ಅನ್ನ ಮಾಡಿದ್ರೆ ಅಡಿಗೆ ಮುಗಿತೈತಿ. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಭಾಳ ದಿನದಿಂದ ಅಕ್ಕ ನೀವು ರೆಸಿಪಿನ ಹೇಳವಲ್ರಿ, ಕತೆಗಳೊಳಗೆ ರೆಸಿಪಿ ಹೇಳ್ರಿ, ನಮಗೂ ಅನುಕೂಲ ಆಗತ್ತಂತಂದು ಕಮೆಂಟ್ಸ್ ಬಂದಿದ್ದು ರೀ. ಹಾಗಾಗಿ ಇವತ್ತು ನಾನು ಈಸಿಯಾಗಿ ಖಾರಬೇಳೆ ರೆಸಿಪಿ ಮಾಡೋದು ಹೆಂಗೆ ಅಂತ ಹೇಳ್ತೇನೆ ರೀ. ಏನಿಲ್ಲ ರೀ, ತೊಗರಿಬೇಳೆ ಇರ್ತಾವಲ್ಲ ರೀ, ತೊಗರಿಬೇಳೆನ ಕುದಿಸಿ ಇಟ್ಕೋಬೇಕು ರೀ. ಕುದಿಸಿ ಇಟ್ಕೊಂಡ್ಮ್ಯಾಲೆ ಮತ್ತು ಅದಕ್ಕೇನು ಒಗ್ಗರಣೆ ಹಾಕ್ಬೇಕಂತಂದ್ರೆ ಸ್ವಲ್ಪ ಎಣ್ಣೆ ಹಾಕ್ರಿ, ಸಾಸ್ವೆ ಜೀರಿಗೆ ಹಾಕ್ರಿ, ಹಿಂಗೆ ಹಾಕೋದು ಮರಿಬೇಡ್ರಿ. ನೀವೇನು ಬ್ಯಾಳೆ ಕುದಿಯಾಕೆ ಇಟ್ಟಿರ್ತೀರಲ್ರಿ, ಅದ್ರಾಗ ಟೊಮೆಟೊ ಹಣ್ಣು ಹಾಕಿ ಕುದಿಸ್ಕೊಂಡ್ರಂಕ್ರ ಭಾಳ ಚಲೋ ಆಕತ್ರಿ. ಇಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ, ಹಿಂಗೆ ಅದು ಚಟಪಟ ಆದ್ಮ್ಯಾಗ ನೀವೇನು ಬ್ಯಾಳೆ ಒಳಗೆ ಟೊಮೆಟೊ ಕುದಿಯಾಕೆ ಹಾಕಿರ್ತೀರಲ್ರಿ, ಅದನ್ನು ಎಣ್ಣೆ ಒಳಗೆ ಹಾಕಿ ಒಡಿಬೇಕ್ರಿ. ಅದನ್ನ ಅಂದ್ರೆ ಹಿಂಗೆ ಫ್ರೈ ಮಾಡ್ಬೇಕ್ರಿ ಒಟ್ಟು. ಅಷ್ಟಾದ್ಮೇಲೆ ನೀವು ಏನು ಕುದಿಸಿದ ಬ್ಯಾಳೆ ಇರ್ತೈತಲ್ರಿ, ಅದನ್ನು ಹಾಕ್ರಿ. ಹಾಕಿ ಆದ ನಂತರ ರೀ ಇದಕ್ಕೆ ಕೆಂಪು ಖಾರ ಹಾಕ್ರಿ, ಇಲ್ಲಾಂದ್ರೆ ಹಸೆ ಖಾರ ಹಾಕ್ರಿ. ಹಾಕಿದ್ಮೇಲೆ ಉಪ್ಪು ಹಾಕ್ರಿ, ಬೆಲ್ಲ ಹಾಕ್ರಿ. ಒಗ್ಗರಣೆ ಒಳಗೆ ಕೊತ್ತಂಬರಿ, ಕರಿಬೇವು, ಬೆಲ್ಲ ಮತ್ತು ನೀವು ಮನೆ ಮಸಾಲೆ ಏನಾರ ಗರಂ ಮಸಾಲೆ ಅದಿತ್ತಂದ್ರೆ ಹಾಕ್ರಿ. ಹಾಕಿ ನೀರು ಮತ್ತು ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ಹಿಂಡ್ರಿ. ಯಾಕಂದ್ರೆ ಒಂದೇ ಟೊಮೆಟೊ ಹಾಕಿರ್ತೀವಲ್ರಿ, ಸ್ವಲ್ಪ ಹುಣ್ಸೆಹಣ್ಣು ಹಿಂಡ್ರಿ. ಇಷ್ಟು ಹಾಕಿ ಕಳ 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 ಕುದಿಸ್ಬೇಕ್ರಿ. ಸ್ವಲ್ಪ ನೀರು ಹಾಕ್ರಿ. ಜಾಸ್ತಿ ನೀರನ್ನು ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಬ್ಯಾಳೆ ಎಷ್ಟು ಪ್ರಮಾಣ ಕುದಿಸಿರ್ತೀರಲ್ರಿ, ಸ್ವಲ್ಪ ಮಂದಾಗ ಆಗ ಆದ್ರೆ ರುಚಿ ಆಕತ್ರಿ. ಇಷ್ಟು ಮಾಡಿರಿ, ಭಾರಿ ರುಚಿ ಆಕತಿ. ನೀವು ಹಾಕೊಳ್ಳೋವಾರದ್ರ ಉಳ್ಳಾಗಡ್ಡಿ ಹಾಕೋತೀನಂದ್ರೆ ಹಾಕೋರಿ, ಉಳ್ಳಾಗಡ್ಡಿ ಹಾಕ್ಲಿಕ್ಕಂದ್ರೂ ರುಚಿ ಆಕತ್ರಿ ಇದು ಖಾರಬೇಳಿ. ಒಂದ್ಸಲ ಟ್ರೈ ಮಾಡಿ ಹೆಂಗಿತ್ತಂತಂದು ಕಮೆಂಟ್ ಮೂಲಕ ತಿಳಿಸೋದಂಕ್ರ ಮರಿಬೇಡ್ರಿ. ನೀವು ಬ್ಯಾಳಿ ಕುದಿಸೋ ಮುಂದನ ಅರ್ಶಿನ ಹಾಕೋತೀನಂದ್ರೆ ಹಾಕ್ಕೋಬೋದ್ರಿ. ನೀವು ಬ್ಯಾಳಿ ಕುದಿಸೋ ಮುಂದೆ ಏನಾರ ಅರ್ಶಿನ ಹಾಕೊಳಿಕಂದ್ರೆ ಏನು ಒಗ್ಗರ್ಣಿಗೆ ಹಾಕ್ತಿರ್ತೀರಲ್ರಿ, ಅವಾಗ ನೀವು ಒಂಚ ಚಿಟಿಗೆ ಅರ್ಶಿನ ಹಾಕೊಂಡ್ರೆ ಅದು ಖಾರಬೇಳಿ ತಯಾರಾಕತ್ರಿ. ಒಂಥರ ಮಾಡಿ ನೋಡ್ರಿ, ಭಾಳ ರುಚಿ ಆಕತಿ. ಬಿಸಿ ರೊಟ್ಟಿ ಒಳಗೆ ಖಾರಬೇಳಿ, ಉಳ್ಳಾಗಡ್ಡಿ, ಹುರಿದಿದ್ದ ಮೆಣ್ಸಿನ್ಕಾಯಿ ಇದ್ದು ಅಂಕರ ಏನು ಬ್ಯಾಡ ನೋಡ್ರಿ, ಅಷ್ಟು ರುಚಿ ಆಕತಿ. ಒಂಥರ ಮನ್ಯಾಗ ನೀವು ಮಾಡಿ ನೋಡ್ರಿ. ಖಾರ ಅಂಕರ್ ಕುದೀತು. ಇದನ್ನ ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ ಬಡ ಬಡ. ನೀಲನು ಬಾಂಡ್ಯದ ತಿಕ್ಕಕ್ಕೆ ಹೋಗ್ಯಾಳ, ಆಕೆ ತಿಕ್ಕೊಂಬರ್ರಾಗನ ಬಡ ಬಡ ಅಡುಗೆ ಮಾಡಿ ಮುಗಿಸಿಬಿಡ್ತೇನೆ. ಬಡ ಬಡ ರೊಟ್ಟಿ ಮಾಡಿ ತೆಗೆದಿಟ್ಟು ಇವಾಗ ಗುಂಪಿಂದ ರೊಕ್ಕ ಕೊಡ್ಬೇಕು. ಇವತ್ತು ಸೋಮವಾರ ಅಲ್ಲ, ಹಾಗಾಗಿ ಕೊಟ್ಟು ಬರ್ಬೇಕು. ಗಿರಿಜಾವ್ ಬಂದ್ರೆ ಕಾಯಿ ಕೊಡ್ಬೇಕಂದ್ರೆ ಯಾಕೆ ಆಕಿ ಮನೆಗೆ ಬಂದಿಲ್ಲ. ರೊಟ್ಟಿ ಮಾಡಿ ಅನ್ನ ಅದು ಮಾಡಿಟ್ಟು ಅವ್ರ ಮನೆಗೆ ಹೋಗಿ ಗುಂಪಿನ ರೊಕ್ಕ ತುಂಬಿರ್ತೇನೆ ಮೈವ ಹೋಗಿ. ಕಮಲಕ್ಕ ರೀ ಒಳಗೆ. ನಾನು ಕಮಲಕ್ಕ ಗಿರ್ಜಕ್ಕ. ಏ ಬಾರವ ಗಿರ್ಜವ. ಅಯ್ಯೋ ಅಡುಗೆ ಯಾಕೆ ಲೇಟ್ ಆಗೈತಿ ಇವತ್ತು? ಮುಂಜಾನೆ ನಾವು ನಾಷ್ಟದ ಮ್ಯಾಗ ತೋಸಿ ಚುಮರಿ ಮಾಡಿದ್ವಿ ಗಿರ್ಜವ, ಹಂಗೆ ತೋಸಿ ಚುಮರಿ ಮ್ಯಾಗ ಕೈ ಬಿಟ್ವಿ. ಬಿಸಿಯದ ಮಧ್ಯಾಹ್ನ ಮಾಡಿದ್ರ ಬಿಡ ಅಂತೇಳಿ ಅದಕ್ಕೆ ಈಗ ಒಟ್ಟು ಇದನ್ನ ಬೇಳೆ ಕುದಿಸಿಟ್ಟಿದ್ದೆ, ಖಾರಬೇಳಿ ಮಾಡಿದೆ. ಬಡ ಬಡ ರೊಟ್ಟಿ ಮಾಡಿ ತೆಗೆದು ಒಟ್ಟು ಅನ್ನಕ್ಕೆ ಅದು ಇಟ್ರಾತಂತಂದು ಅಡುಗೆ ಮಾಡಾತಿದ್ ನೋಡು. ನಿಮ್ದು ಹೊರೆ? ಏ ನಮ್ದು ಐತ್ ಬಿಡ ಕಮಲಕ್ಕ, ಏನು ಹೊರೆ ಯವ್ವ ಬ್ಯಾಸರ ನೋಡು. ಇನ್ನೂ ಬಾಂಡೆ ಇದ್ವ ತಿಕ್ಬೇಕು. ಇವತ್ತು ಸೋಮವಾರ ಎಲ್ಲ ಗುಂಪಿನ ರೊಕ್ಕ ಇಸ್ಕೊಂಡಾರ ಹೋದ್ರಾತು, ಇಲ್ಲ ತಂದ್ರೆ ನೀನ ಬರ್ತೀನಿ ಅಂತಂದು ಕರ್ಯಾಕ ಬಂದೆ ಸಂಜಿಕ.
ಈಗಾರ ನೆನ್ಸೇನ್ ನೋಡು, ಸೋಮವಾರ ಗುಂಪಿನ ರೊಕ್ಕ ಕೊಡ್ಬೇಕು ಗಿರ್ಜಾವನ್ ಕೈಯಾಗ, ಆಕಿ ಬಂದ್ರ ಆಕಿ ಕೈಯಾಗಾರ ಕೊಟ್ರತ್, ಇಲ್ಲ ಅವ್ರ ಮನೆಗೆ ಹೋಗಿ ಕೊಟ್ಟು ಬಂದ್ರತಂತಂದು ಈಗ ಅನ್ಕೊಂಡೇನಿ, ನೀ ಬಂದು ನೋಡ್ವಾ. ಹೌದೇನ ಕಮಲಕ್ಕ? ಇಲ್ಲ, ನಾನ ಇವ್ರ ಮನೆ ಇವ್ರು ರೇಣಾವಾಕಲ್ಲ ಅವ್ರ ಮನೆಗೆ ಹೋಗಿದ್ದೆ. ಒಟ್ಟ ಕೊಡೋದಿಲ್ಲ ಇವ ರೊಕ್ಕನ ದೌಡು, ಏ ಇದ್ರ ಕೊಡ ಇವ ಗಿರ್ಜಕ್ಕ ಅಂತಾರ. ನಾ ಹಿಂಗೆ ಹಿಡ್ದ ಏನು ಬೆಳಿತೀನಿ ರೊಕ್ಕನ, ಒಂದು ಐವತ್ತು ರೂಪಾಯಿ ಇದ್ರೆ ಕೊಡು ನೀನು, ಮತ್ತು ಮುಂದಿನ ವಾರ ನಾ ಕೊಡ್ತೇನೆ ನಿಂದ ನಂದು ಅಂತಾರ. ಅದಕ್ಕೆ ಎಲ್ಲಿದು ಮೊದ್ಲೇ ಹೇಳಿ ಬಂದ್ರೆ ಹೊಂದಿಸ್ಕೊಂತಾರ ಅಂತೇಳಿ ಅವ್ರ ಮನೆಗೆ ಹೋಗಿ ತ ಬಂದು ನೋಡಿ ನಿಮ್ಮ ಮನೆಗೆ ಒಟ್ಟು ಹೇಳಿ ಹೋದ್ರತಂತೇಳಿ. ಅಯ್ಯವ್ವ, ನಾನು ಈಗ ಎಷ್ಟು ಮೊನ್ನೆ ವಾರನೂ ನಾನ ಕೊಟ್ಟೆನಕ್ಕಿದ್ದು, ಈ ವಾರ ನಾನು ಕೊಡ್ಬೇಕಕ್ಕಿ ಕೊಡಕಿನ. ನೀ ನೀನ ತುಂಬಿನ ಕಮಲಕ್ಕ? ಹೋದ ವಾರ ನೀನ ಕೊಟ್ಟಿದ್ದೇನೆ ರೊಕ್ಕನ? ಹ್ಞೂ, ನಾನೇ ಕೊಟ್ಟಿದ್ನಿ. ಮತ್ತೆ ನೋಡಕಿನ ಏನು ಕಮಲ ಕೊಟ್ಟಿಲ್ಲ ಸುದ್ದಿ ಅಂತ ತೆಗಿಲಿಲ್ಲಕಿ. ಅಯ್ಯ ಕೊಡ್ತೇನೆ ಕೊಡ್ತೇನೆ ಅಂತ ಅಂದ್ಲವ. ಈ ವಾರ ಕೊಡ್ತೇನೆ, ಮುಂದಿನ ವಾರ ಅಕ್ಕಿ ಕಡೆನೇ ಇಸ್ಕೊಂಡು ನಂದು ಗುಂಪಿನ ರೊಕ್ಕ. ಏ ನೀನು ಒಂದು ಈಟ್ ಹೇಳಿದ್ದೆ ಅಂದ್ರೆ ಈಗ ಇಸ್ಕೊಂಡ ಬಂದ್ಬಿಡ್ತಿದ್ದೆ, ನಿಂದ ಹಾಕಿದೆ ಕೊಡೇನ. ನನಗೇನು ಗೊತ್ತಾ ನೀ ಅವ್ರ ಮನೆಗೆ ಹೋಗಿದ್ದೆ? ಒಂದು ಈಟ ಅಂದಾರ ಹೋಗಿದ್ದೆ ಅಂದ್ರೆ ನಾನು ಕೊಡೋದೈತು ಆಕಿ ರೇಣವ ಇಸ್ಕೊಂಬಾ ಅಂತ ಹೇಳ್ತಿದ್ದೆ, ನೀವು ಹೋಗಿದ್ದೆ ಗೊತ್ತಿಲ್ಲ ನನಗೆ. ಏ ಇಲ್ಲಿ ಕಮಲಕ್ಕ, ಬಾಂಡೆ ತಿಕ್ಕಕತ್ತಿದ್ದೆ, ಬಾಂಡೆ ಎಲ್ಲ ಹೊರ ತಂದಿಟ್ಟು ನೀರು ಹಿತ್ತಲತ್ತು ಎಲ್ಲ ತುಂಬಿಟ್ಟು ನೀರು ಅದು ತಿಕ್ಕಬೇಕನ್ನೋರಾಗನ ನೆನಪಾತು. ಇನ್ನು ಮತ್ತೆ ನಾಂಡೆ ಹಚ್ಕೊಂಡು ಹೋದ್ನಿ ಅಂದ್ರೆ ಮಧ್ಯಾಹ್ನ ಹೋದ್ನಿ ಅಂದ್ರೆ ಕದ ಹಾಕೊಂಡಿರ್ತಾರ, ಇಲ್ಲ ಹೊರಗೆ ಎಲ್ಲರೂ ಹೋಗಿರ್ತಾರ, ಮಕ್ಕೊಂಡಿರ್ತಾರ ಮಧ್ಯಾಹ್ನ. ಬ್ಯಾಡ ತಡಿ ಅತ್ತಾಗ ಅಂತ ಹೇಳಿ ಹೇಳೇ ಬಂದ್ರ ತಡಿ, ಮತ್ತೆ ಹೊಂದಿಸ್ಕೊಂಡ್ರ ಹೊಂದಿಸ್ಕೊಂತಾರ ಇರ್ತಾವ ಯವ್ವ, ಕೊಡೋದಿಲ್ಲ. ತಮ್ಮ ತಾವು ಗುಂಪಿಂದ ತುಂಬಾಕ್ ಇಷ್ಟ ಮಾಡ್ತಾರ ನೋಡು. ಹಂಗ ಯವ್ವ, ಹಿಂಗೆ ಮಾಡಿದ್ರೆ ಏನು ಮಾಡ್ಬೇಕು? ಮುಂದಿನ ವಾರ ಅಕ್ಕಿ ಕಡೆನೇ ಇಸ್ಕೋಬಾ ಗಿರ್ಜಾವ್, ನಂದು ಕೊಡ್ಬೇಕು ನೋಡಕ್ಕೆ ಐವತ್ತು ರೂಪಾಯಿ. ಇಲ್ಲ ಇಸ್ಕೊಂತೀನಿ ತಡಿ ಕಮಲಕ್ಕ, ನೀವು ಮುಂದಿನ ವಾರ ಕೊಡಕ್ಕೆ ಹೋಗ್ಬೇಡ. ಕಮಲಕ್ಕನ ಕಡೆ ಇಸ್ಕೊಂಡಿದ್ದೆಲ್ಲ ಆಕಿದು ಕೊಡು ನೀನ ಅಂತ ಹೇಳಿ ನಾನೇ ಹೇಳಿ ಇಸ್ಕೊಂತೀನಿ ನಾಳೆ. ಹ್ಞೂ ಇಸ್ಕೋರ್ ಬಾಯವ್ವ ನೀನು, ಏನು ಹಂಗೆ ಬರ್ತಾವ ನಮಗೂ ರೊಕ್ಕ? ಹಂಗೆ ಗಂಡು ಮಗಳನ್ನ ಕೇಳಿ ಕೇಳಿ ಇಸ್ಕೊಂಡು ಅವಾಗ ಇವಾಗ ಇಟ್ಟಿರ್ತೀವ ನಾವು ಸಾಸ್ಮಿ ಡಬ್ಬ್ಯಾಗ ಜೀರಿಗೆ ಡಬ್ಬ್ಯಾಗ. ನಾವು ನಾವು ಕುಡಿಸಿ ಕುಡಿಸಿ ನಾವು ಗುಂಪಿಗೆ ಹಾಕೋ ಬಿಡತ್ತ, ತುಂಬಿದ್ರೆ ನಾಲ್ಕು ದುಡ್ಡು ಎದಕ್ಕೆ ಇರ್ತಾವ ಅಂತ ನಾವು ಕೊಡ್ತೇವೆ. ಇವ್ರು ಹಂಗೆ ಇದು ಮಾಡ್ತಾರೆ ನೋಡು. ನೀಲ ಅಯ್ಯ ಆಕಿ ಬಾಂಡೆ ತಿಕ್ಕಕತ್ತಿದ್ಲವ, ಬಾಂಡೆ ಅರ್ಬಿ ಅದು ಒಗದು ಹಾಕಿದ್ಲ. ಅಕ್ಕ ನೀ ಅಡುಗೆ ಮಾಡಿಬಿಡ ಅಂತಂತಂದ್ಲು. ಅದಕ್ಕೆ ಮತ್ತೆ ಆಯ್ತು ನಾನು ಅಡುಗೆ ಮಾಡ್ತೇನೆ ಅಂತಂದೆ. ಅದಕ್ಕೆ ಇದನ್ನ ಲಕ್ಷ್ಮಿ ಆಕಿ ಇದು ಮಾಡತ್ತಾರ, ಹೋಗ್ಬೇಕು ಬಾಂಡೆ ತಿಕ್ಕಕತ್ತ ಹೋಗ್ಬೇಕು ತೊಳೆ ಹತ್ತಿದ್ಲು. ಅರ್ಬಿನೂ ಹಿಂಡಿ ಒಬ್ರು ಒಣ ಹಾಕಿ ಒಗದು ಕೊಟ್ಲ ನೀಲ, ಆಕಿ ಒಣ ಹಾಕಕತ್ತಿದ್ಲು ಲಕ್ಷ್ಮಿ. ಏನಾರ ಮಾಡ್ರಿ ಹಂಗಾರ ಇಬ್ರು ಕೂಡ ನೀವು ಕೆಲಸ ಮಾಡ್ಕೊರಿ, ನಾ ಒಳಗಿಂದ ಮಾಡ್ಕೋತೀನಿ, ಮತ್ತು ನಿಮ್ಮ ಅಪ್ಪರ ಹೊಲ್ದಾಗಿಂದ ಬರ್ ಬರ್ತಾರ, ಮತ್ತು ನಿಂದ್ರದಲ್ಲಿ ಹೊಟ್ಟೆ ಹಸಿತಂದ್ರ ಅಂಥೇಳಿ ಅದಕ್ಕೆ ಬಡ ಬಡ ಬ್ಯಾಳೆ ಮುಂಜಾನೆ ಕುದಿಸಿಟ್ಟಿದ್ದೆ. ಅದಕ್ಕೆ ಬಡ ಬಡ ಇದು ಮಾಡಿ ತೆಗೆದು ನೋಡುವ. ಇನ್ನೊಂದು ನಾಲ್ಕು ಉಳ್ಳಿ ಆದ ರೊಟ್ಟೆ ಆತು. ಸಾರು ಹೋಯ್ತಿದ್ರು ಈ ಕಾರ್ಬಳಿ ಮಾಡಿ ನೋಡು. ಏ ನಿಮ್ಮ ಮತ್ತು ಮನ್ಯಾಗ ಮಂದಿ ಬಾಯ್ ಬಿಡ ಮತ್ತು ನನಗೆ ಕೊಟ್ರೆ ಸಾರಾಕಿಲ್ಲ, ಬ್ಯಾಡ್ತವ ಇನ್ನ ಮಾಡ್ದ ಕೊಡಿ ಅಂತ ಕಮಲಕ್ಕ. ಅಯ್ಯವ್ವ ಒಯ್ ದೊಡ್ಡ ಡಬ್ರ್ಯಾಗ ಮಾಡೇನಿ, ಒಯ್ ಒಂದಿಟ್ಟು ಹಾಕಿ ಕೊಡ್ತೇನಿ ಒಯ್. ಇವ್ರು ಮಲೇಷ್ಯನವ್ರ ಮನ್ಯಾಗ ಅದಾರನ, ಒಯ್ ಹಾಕಿ ಕೊಡ್ತಾನ ಡಬ್ರ್ಯಾಗ. ಹ್ಞೂ ಕೊಡುವ ಕಮಲಕ್ಕ, ನಿನ್ನ ಕೈಯನ್ ಕಾರ್ಬಳಿ ಅಂಕರ್ ನನ್ನ ಮಗ ನನ್ನ ಗಂಡ ಜಗ್ ಜೀವತಾರ ಕೊಡುವ ಹಂಗಾರ. ನಾನು ಏನಾರ ಮಧ್ಯಾಹ್ನ ಸಾರು ಮಾಡ್ಬೇಕಂದ್ನೆ, ಮತ್ತು ಇದು ಕಾರ್ಬಳಿ ಒಯ್ತೀನಿ. ನಿನ್ ರೊಟ್ಟಿ ಮುಗಿದ್ಮ್ಯಾಗ ಕೊಡು ಕಮಲಕ್ಕ, ಕುಂದಿರ್ತೇನೆ. ಕುಂದಿರ್ತೆ ಹಂಗಾರ? ಹಾಂ ಕುಂದ್ರವ ಹಂಗಾರ. ಇನ್ನೊಂದು ನಾಲ್ಕು ಉಳಿದ ಮತ್ತೆ ಎರಡು ಕುಂದ್ರದು ಎಲ್ಲಿ ಮಾಡಕ್ಕೆ ಹೋಲಿ, ಉಷ್ಟು ಮಾಡಿ ರೊಟ್ಟಿ ತೆಗೆದು ಕೊಡ್ತೇನೆ ಒಯ್ ಅಂತ. ಹ್ಞೂ ಕಮಲಕ್ಕ ಆತ. ರೊಟ್ಟಿ ಕೊಡ್ಲೇನು ಮತ್ತೆ? ಯಾರು ಕಮಲಕ್ಕ, ಶೆಕೆನ್ ರೊಟ್ಟಿ ಜಗ್ಗದವು, ನಿನ್ನೆ ಮಾಡಿಟ್ಟಿದ್ನೆ. ಅದಕ್ಕೆ ಇದನ್ನ ಕಾರ್ಬೇಳೆ ಇಟ್ಟ ಕೊಡುವ ನನಗೆ. ಮಧ್ಯಾಹ್ನ ಉಳ್ಳಾಗಡ್ಡೆ ಅದು ಹೆಚ್ಚು ಕೊಟ್ಟು ಕಟಕ್ ರೊಟ್ಟಿ ಕಾರ್ಬೇಳೆ ಮಸ್ತ್ ಆಕತಿ. ಒಂದಿಟ್ಟು ಇದನ್ನ ಮೆಣ್ಸಿನ್ಕಾಯಿ ಹುರಿದು ಕೊಡ್ತೇನೆ, ತಿಂತ ನನ್ನ ಗಂಡ. ಅಲ್ಲ ಮತ್ತೆ ವಿಷ ಒಯ್ತಿದ್ರು ಒಯ್. ಏ ಬ್ಯಾಡವಾ ಕಮಲಕ್ಕ, ಶೆಕೆನ್ ರೊಟ್ಟಿ ಜಗ್ಗದವ ಬ್ಯಾಡ.
ಖಾರಬೇಳೆ ಆಟ ಕೊಡ್ಲಿ ಹಂಗಾರ? ಹ್ಞೂ ಕಮಲಕ್ಕ, ಅಷ್ಟ ಖಾರಬೇಳೆ ಅಷ್ಟ ಕೊಡು. ಬೆಂಡೆಕಾಯಿ ತೊಗೊಂಡಿತ್ತ ಅವನ ಬಡ ಬಡ ಹುರಿದು ಬಿಡ್ತೇನೆ. ಬೆಂಡೆಕಾಯಿ ಜೀವ ಅದಾರ ಹುರಿದು ಇದನ್ನ ಒಂದು ಈಟ ಜೀರಿಗೆ ಪುಡಿ ಧನಿಯಾ ಪುಡಿ ಹಾಕಿ ಒಂಚೂರು ಉಪ್ಪು ಹಾಕಿ ಇಳಿ ಬಿಟ್ರೆ ಮಸ್ತ್ ಆಕವು. ಹುರಿದಿಡ್ತೇನೆ. ಈಗ ಊಟಕ್ಕೆ ಬಂದ ಮತ್ತು ದೌಡ್ ಹುರಿದಿಲ್ಲೇ ಬೇಕು ಅಂತ ನಿಂದಿರ್ತಾರೆ, ಹುರಿದು ಇಟ್ಬಿಟ್ವಿ ಅಂತ ಚಿಂತೆ ಬಿಡ್ತೈತಿ. ಹೌದು ಕಮಲಕ್ಕ, ಇವು ದೌಡ್ ಹುರಿಯಂಗಿಲ್ಲ ಕಣ, ರುಚಿ ಇವು ತಿನ್ನಾಕ ಹುರಿದಿದ್ವು ಪಲ್ಯ ಕಣ ಮಸ್ತ್ ಆಕತಿ ಬೆಂಡೆಕಾಯಿ. ವಾ ಹುರಿಯಾಕ ಬ್ಯಾಸ್ರ ಅವನ್ನ. ನಮ್ಮ ಮನೆ ಜಗ್ಗ ಜೀವ ಅದಾರ ಬೆಂಡೆಕಾಯಿಗೆ, ಹುರಿದಿದ್ದ ಬೆಂಡೆಕಾಯಿಗೆ. ಅದಕ್ಕೆ ಹಾಗಾಗಿ ನಾವು ಬಡ ಬಡ ಬುಧವಾರ ಸಂತಿಗೆ ಹೋಗಿರ್ತೇವಲ್ಲ, ನಾವು ಹೋದ್ರು ತಂಬರ್ತೇವೆ, ಇಲ್ಲ ತಂದ್ರೆ ಗಂಡ್ಮಕ್ಳು ಸಂತಿಗೆ ಹೋದ್ರಂದ್ರೆ ಅವರು ತಂಬಂದಿರ್ತಾರೆ ಬಿಡು. ಬೆಂಡೆಕಾಯಿ ಹುರಿದ ಪಲ್ಯಾರ ಮಾಡ್ತೀವಿ, ಇಲ್ಲ ತಂದು ಹಿಂಗೆ ಹುರಿದು ರೊಟ್ಟ್ಯಾಗ ಅದು ಕೊಟ್ಟು ಬಿಡ್ತೇವೆ ತಿನ್ನಾಕ. ವಾರ ಬುಧವಾರ ಸಂತಿಗೆ ಹೋಗೋಣ ಕಮಲಕ್ಕ, ಬರ್ತೀನಿ. ನಮ್ಮದು ಕಾಯಿಪಲ್ಯ ಎಲ್ಲ ಖಾಲಿ ಆಗೈತಿ. ಈಗ ನಾನು ಕಾಯಿಪಲ್ಯ ಇಲ್ಲದಕ್ಕೆ ಕಾಳು ಅದು ಹಾಕಿ ಹಂಗೆ ಮಾಡಾತಿದ್ದೆ. ಹೋಗೋಣ ಬುಧವಾರ ಸಂತಿಗೆ. ಈಗ ಹೋಗ್ಬೇಕವ್ವ ನಾವು, ಟಮಾಟಿ ಹಣ್ಣು ಅದು ಇಲ್ಲ, ಇದನ್ನ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಅದಾವು ತಂಬರ್ಬೇಕು. ಹೋಗೋಣಂತ ಸಂಜೆ ಮಾಡಿ ಇದ್ರ ಸುಮಾರ ಅದು ಸಂಜೆ ಮಾಡಿದ್ದು ಕಸ ಇದನ್ನ ದೀಪ ಅದು ಹಚ್ಚಿ ಕಸ ಹೊಡೆದು ನೀರು ಹಾಕಿ ದೀಪ ಹಚ್ಚಿ ಹೋದಾರ ಬರೋಣಂತ, ಇದಕ್ಕೆ ಹೋಗೋಣಂತ. ಹ್ಞೂ ಕಮಲಕ್ಕ, ಅಷ್ಟ ಮಾಡೋಣಂತ. ಜವ ನೋಡು ಸಾಕನ ಇಷ್ಟ ಕಾರ್ಬಳಿ? ಅವ್ವ ಸಾಕು ಕಮಲಕ್ಕ, ರಗಡ್ ಆತೈತೆ. ನಮ್ಮ ಮೂರು ಮಂದಿಗೆ ಮತ್ತೆ ಮಧ್ಯಾಹ್ನ ಉಂಡು ಮತ್ತೆ ರಾತ್ರಿಗೆ ಆಕತಿ. ಸಾಕ ಕಮಲಕ್ಕ, ಬರ್ತೇನೆ ತೋ ಕಮಲಕ್ಕ. ಹಂಗಾರೆ ನಾನು ಸಂಜೆ ಬಿಡೆ ನಾಲ್ಕೂವರೆ ಸುಮಾರ ಆತ ಬಂದ್ಬಿಡು ಕಮಲಕ್ಕ. ಗುಂಪಿನ ರೊಕ್ಕ ಮತ್ತೆ ಯಾರ್ಯಾರು ಕೊಟ್ಟಾರ ಯಾರ್ಯಾರು ಇಲ್ಲ ಮತ್ತು ಊಟ ಬರೋದು ಕೊಡ್ಬೇಕು ಅವ್ರಿಗೆ, ಬಂದ್ಬಿಡು ನೀನು. ಹ್ಞೂ ಹ್ಞೂ ಆತು, ಸಂಜೆದು ಒಟ್ಟು ಹೊರೆ ಮುಗಿಸ್ಕೊಂಡು ಬರ್ತೇನೆ ತೋ ಹಂಗಾರೆ. ಹ್ಞೂ ಆಯ್ತು ಕಮಲಕ್ಕ, ಹೋಲೇನ ಹಂಗಾರೆ? ಹ್ಞೂ ಆತು.
ಅಕ್ಕ ಮಾಮಾರ್ದ ಅತ್ತೆಯರ್ದು ಊಟ ಆತನಕ್ಕ?
ಆತು ಅನಿಲ ಅವ್ರದ್ದು ಊಟ ಹಸು ಆಗೈತಂತಂದ್ರ ಮತ್ತು ಇವ್ರಿಗೆ ಊಟಕ್ಕೆ ಹಚ್ಕೊಟ್ಟಿದ್ದೆ, ಅನ್ನಾರ್ಗೆ ಹಚ್ಕೊಟ್ಟಿದ್ದೆ. ಮತ್ತು ಅತ್ತಿಯಾರು ಬಂದ್ರೆ ಅಂಕಮ್ಮರ ಮನೆಗೆ ಹೋಗಿದ್ರಲ್ಲ, ಬಂದ್ರೆ ಇವ್ರೇನಂದ್ರೆ ಬಿಸಿ ರೊಟ್ಟೆ ದೊಬೆ ತಿಂದ್ಬಿಡು, ಏನು ಆರಿ ತಿಂತಿ ತಂಪೈತೆ ಅಂತ ನಾತ್ರೆ ಅವ್ರ ಜೊತೆ ಉಂಡ್ರು. ಅವ್ರ ಅತ್ತಿಯಾರು ಉಂಡ್ರು, ಅನ್ನಾರು ಉಂಡ್ರು, ಇವರು ಊಟ ಮಾಡಿದ್ರು. ಇವ್ ನಾವ ಮೂರ ಮಂದಿ ನೋಡು ಉಣ್ಣುವಾರ.
ಹೊಟ್ಟೆ ಸತ್ವೆ ಊಟಕ್ಕೆ ಹಚ್ಕೊಡು.
ಆತ್ವಾ ಊಟ ಎಲ್ಲ ತಯಾರಾಗೈತಿ. ಕರ್ಬೇಳಿ ರೊಟ್ಟಿ ಹುರಿದಿದ್ದ ಬೆಂಡೆಕಾಯಿ ಅನ್ನ ಎಲ್ಲ ಸಜ್ಜಾಗೈತಿ ಊಟ. ಇನ್ನು ಉಣ್ಣುದಟ್ಟೆ ಹಾಕಿ ಕೊಡ್ತೇನೆ ತಡಿ.
ಮಸ್ತ್ ಗಮ್ ಅಂತ ಬರತತ್ ನಾವು ಕಾರ್ಬೇಳಿ ಮಸ್ತ್ ಆಗೈತಿ ನೋಡು.
ತಗೋ ಲಕ್ಷ್ಮಿ, ಹೆಂಗಾಗೈತಿನಿಲ್ಲ ನೋಡು ತಿಂದು.
ಹ್ಞೂ ಮಸ್ತ್ ಆಗೈತಕ್ಕ ಕಾರ್ಬೇಳಿ ರೊಟ್ಟಿ ಉಳ್ಳಾಗಡ್ಡಿ ಹುರಿದಿದ್ದ ಬೆಂಡೆಕಾಯಿ ಮಸ್ತ್ ಆಗೈತೆ ಅಕ್ಕ, ಮಸ್ತ್ ಆಗೈತೆ ಸಾರು ಭಾರಿ ಆಗೈತೆ, ಮಸ್ತ್ ಆಗೈತೆ ನೋಡ್ಬೇಕು ಕಾರ್ಬೇಳಿ.
ಆಗೈತೆ. ನನಗೆ ಗಿರ್ಜಾ ಬಂದಿದ್ಲು ಗುಂಪಿನ ರೊಕ್ಕ ಇವತ್ತು ತುಂಬಕ ಕಮಲಕ್ಕ ಸಂಜಿಕ್ ಬಾ ಅಂತ ಹೇಳಿ ಮತ್ತೆ ಅಕ್ಕಿ ಕೊಟ್ಟು ಕಾರ್ಬೇಳೆ ಹಾಕಿ ನೋಡ ನೀಲ.
ಹೌದನಕ್ಕ? ಯಾಕೆ ಹೊಲ್ದಾಗ ಬಿಡಕ್ಕ ಅವ್ರು ನಿನ್ನ ಕೈಯನ್ ಕಾರ್ಬೇಳಿಗೆ ಜೀವದಾರಕ್ಕ, ಚಲೋ ಆತ್ ಬಿಡಕ್ಕ ಕೊಟ್ಟಿದ್ದು.
ಹೋಗಿ ಸಾರದು ಮಾಡ್ಬೇಕು ಕಮಲಕ್ಕ ಅಂತಂದ್ಲ. ಮತ್ತೆಲ್ಲಿ ಮಾಡ್ತೀವ ಒಯ್ಯಿ ಕಾರ್ಬೇಳೆ ಬಾ ಮಾಡಿ ನೋಡಂತಂದೆ. ಮತ್ತು ನಮ್ಮ ಡಬ್ರ್ಯಾಗ ಒಂದು ಸಿರ ಅವ್ರ ಸಣ್ಣ ಡಬರಿ ಇತ್ತಲ್ಲ ಅದ್ರ ಹಾಕಿ ಕೊಟ್ಟೆ ನೋಡು.
ಏ ಇರುವಲ್ಲ ಬಿಡಕ್ಕ, ಯಾಕೆ ಒಯ್ಯಲ್ರಕ್ಕ ಪಾಪ ಅವರು ಏನಾರ ಮಾಡ್ದ ಕೊಟ್ಟ ಕೊಡ್ತಾರ.
ಕಾರ್ಬೇಳಿಗೆ ಆಕಿ ಗಂಡ ಮಗ ಜೀವ ಭಾಳ ಅದಾರ, ಹಂಗಾಗಿ ಮತ್ತೆ ಒಯ್ದ್ ನೋಡು. ಲಕ್ಷ್ಮಿ ಊಟ ಮಾಡಿ ಇವತ್ತು ಎಲೆ ಹರ್ಕೊಂಬರೆ, ಊಟ ಮಾಡಿ ಎಲೆ ಅಡಿಕೆ ಹಾಕೋತೀವಿ.
ಹ್ಞೂ ಯವ್ವ ಆತ ಬೆ ಹರ್ಕೊಂಬರ್ತೇನೆ.
ಉಗುರು ಹಚ್ಚಿ ಬಿಡೋಕ ಎಲಿಗೆ ಇದನ್ನ ಕತ್ರಿ ಒಯ್ಯಿ ಅದ್ರಲ್ಲೇ ಕಟ್ ಮಾಡ್ಕೊಂಡು ತೊಂಬಾವ.
ಹ್ಞೂ ಯವ್ವ ಆತ ಬೆ.
ಸಾರದೇನ್ರ ಹಾಕಂತೀನೋ ನೀಲ ಲಕ್ಷ್ಮಿ ನಿನಗೆ?
ಹಂಗೇನು ಬೇಡವಾಕ, ಸಾರದ ಐತಿ, ಹಂಗೂ ಬೇಡವ ಐತ್ ಬೆ.
ಅಡಿವ ಹಾಲು ಕಾಶೆ ಎದ್ದು ಹೊರಗೆ ಹೋಗುಣಂತ. ಇದನ್ನ ಊಟ ಅಡ್ಗಿದ ತಗ ಕಟ್ಟಿ ಮ್ಯಾಗ ಎತ್ತಿಟ್ಬಿಡುವ ನೀಲ.
ಹ್ಞೂ ಅಕ್ಕ. ಯವ್ವ ತಗೋಬೆ, ಅಡ್ಕೆ ತಾಟ್ನಾಗ ಇಟ್ಟೆ ನೋಡಿ ಎಲ್ಲಿ ಹರ್ಕೊಂಬಂದಿದ್ದು.
ಕೊಡುವ ಇಲ್ಲಿ ನೀಲ ಹಾಕೋ.
ಹ್ಞೂ ಅಕ್ಕ.
ಊಟ ಆದ್ಮ್ಯಾಗ ಒಟ್ಟು ಎಲ್ಲಿ ಅಡಿಕೆ ಹಾಕೊಂಡ್ರೆ ಸಮಾಧಾನ ಆಕತ್ವ ಯವ್ವ.
ಇದನ್ನ ವಜ್ಜೆ ಊಟ ಆಗಿರ್ತೈತಲ್ಲ, ಸಿಹಿ ಅಡಿಗೆ ತಿಂದಾಗ ಅಂಕರ ಬೇಕಾ ಬೇಕು ಬಿಡು. ರೊಟ್ಟಿ ಪಟ್ಟಿ ತಿಂದಾಗ ಮಧ್ಯಾಹ್ನ ಒಟ್ಟು ಹಾಕೊಂಡ ಸಮಾಧಾನ ಆಕತ್ವ, ರೂಢಿ ಬಿದ್ದುಬಿಟ್ಟೈತಲ್ಲ ನೀಲ.
ಹೌದಕ್ಕ, ನಮಗೂ ಒಂದು ಎಲೆ ಹಾಕೊಂಡಾಗ ಸಮಾಧಾನ ಆಕತಿ. ಹಿತ್ತಲ್ದಾಗ ಐತೆ, ಏನು ತರ್ಬೇಕು ನಂಗಿಲ್ಲ ಏನಿಲ್ಲಕ್ಕ.
ಹ್ಞೂ ಅದ ಅಂತೆ ನಾವು ಎಲ್ದ ದಿನ ತಿನ್ನು ಎಲ್ಲೇ ತಾನು ತಿನ್ನೋದಾಕತಿ, ಹಿತ್ತಲ್ದಾಗ ಅದಾವ ತಿನ್ನೋದು ನೋಡುವ. ನಡಿವ ಯವ್ವ, ಒಟ್ಟು ಮಕ್ಕೊಂಡು ಹೇಳೋನು ಬ್ಯಾಸ್ರ ಆಗೈತಿ. ಮತ್ತು ಈಗ ಒಂಚೂರು ಜಂಪ್ ತಗೊಂತ ನೋಟ್ ಆರಾಮ ಅನಿಸ್ತೈತಿ. ನಡಿ, ಸಂಜೆ ಮುಂದೆ ಮತ್ತೆ ಕೆಲಸ ಇರೋದ ಏನಿಲ್ಲ, ಹೋಗು ನಡಿ.
ಹ್ಞೂ ಅಕ್ಕ, ಯಾಕ ನಿದ್ದೆ ಬಂದಂಗೆ ಆಕತೈತಿ, ನಾನು ಒಂಚೂರು ಮಕ್ಕೊಂಡು ಹೇಳ್ತೀನಕ್ಕ.
ಹ್ಞೂ ಆತ ಹಂಗಾರೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತಿ? ಮತ್ತು ಖಾರಬೇಳಿ ರೆಸಿಪಿ ಹೇಳೇನ್ರಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡ್ರಿ ಅಂದ್ರೆ ನಿಮಗನ ಹೇಳಿದಂಥ ರೆಸಿಪಿ ಪರಿಪೂರ್ಣ ಅರ್ಥ ಆಕತ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ ನಮಗೆ ಫ್ರೆಂಡ್ಸ. ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡೋದಂಕರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊತೀನಿ ರೀ. ಅಕ್ಷತಾ ಸಿಸ್ಟರ್ ಅವರು ಕಮೆಂಟ್ ಹಾಕಿದ್ದೀರಿ. ಅವರು ರಾಯಚೂರು ಡಿಸ್ಟ್ರಿಕ್ಟ್ ಮಾನ್ವಿ ತಾ ಮಾನ್ವಿ ಅವ್ರಂತ್ರಿ. ಅವರ ತಾಯಿಯವ್ರ ಹೆಸರು ಮಹಾದೇವಮ್ಮ ಅಂತ್ರಿ. ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಮಹಾದೇವಮ್ಮ ಅವರೇ, ಆಯುರ್ಕೋಟ ಭಗವಂತ ಕಾಪಾಡಲಿ ರೀ, ನಿಮ್ಗೆ ಎಲ್ಲ ಒಳ್ಳೇದಾಗಲಿ. ಮತ್ತು ಪಾಪ ಅವ್ರು ನಮ್ಗೆ ಖುಷಿ ಆತ್ರಿ ನಿನ್ನೆ ಅವರ ಕಮೆಂಟ್ ನೋಡಿ. ಅಕ್ಕ, ನಮ್ಮ ತಾಯಿಯವ್ರಿಗೆ ಸ್ಮಾರ್ಟ್ಫೋನ್ ಯೂಸ್ ಮಾಡಕ್ಕೆ ಬರಂಗಿಲ್ಲ, ಆದರೂ ನಿಮ್ಮ ಕತೆಗಳನ್ನು ಹಚ್ಚಿಕೊಡು ಅಂತಂದು ಕೇಳ್ತಾರ್ರಿ ಅಂತಂದರೆ ಭಾಳ ಖುಷಿ ಆತ್ರಿ ಸಿಸ್ಟರ್. ಇದೇ ರೀತಿ ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮೇಲೆ ಇರಲಿ ರೀ ಅಂತಂದು ಕೇಳ್ಕೊತೀನಿ ರೀ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಕುಟುಂಬಕ್ಕೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಕಾವೇರಿ ತಡ್ಕೋಡ್ ಅನ್ನೋರು ಕಮೆಂಟ್ ಹಾಕಿದ್ದೀರಿ. ಅವ್ರ ಅಕ್ಕ ಅವರಿಗೆ ಹಾಯ್ ಹೇಳಂತ ಹೇಳ್ರಿ. ಅವ್ರ ಹೆಸರು ರೇಣುಕಾ ಅಂತ ಹೇಳ್ರಿ. ರೇಣುಕಾ ಸಿಸ್ಟರ್ ಅವರೇ ಹಾಯ್ ರೀ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ರೀ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತಂದು ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.